ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ನಿಮಗಾಗಿ ನಮ್ಮ RCB ಕಡೆಯಿಂದ ಮೂರು ಆಟಗಾರರು ಮತ್ತೆ ಎಂಟ್ರಿ ಕೊಡುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಅವ್ರು ಯಾರ್ಯಾರು, ಅವ್ರ ಮೇಲೆ ನಮ್ಮ RCB ತಂಡ ಯಾಕೆ ಕಣ್ಣಿಟ್ಟಿದೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂದರೆ ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ ಯಾರಾಗಬೇಕು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದ ಈ ಚಾನಲ್ ತಮ್ಗೆ ಇಷ್ಟವಾದ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೂಡ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಬಿಡ್ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ ಒಂದು T20 IPLನಲ್ಲಿ ಸಖತ್ತಾಗಿ ನಮ್ಮ RCB ತಂಡ ಪವರ್ ಪ್ಲೇ ಅಂದರೆ ಇಲ್ಲಿ ಪ್ಲೇ ಆಫಿಗೆ ಬರಬೇಕಾದ್ರೆ ನಮ್ಮ RCB ತಂಡ ಸತತವಾಗಿ 7 ಪಂದ್ಯ ಗೆದ್ದಿದ್ರು. ಅಂದರೆ ನಮ್ಮ RCB ತಂಡ ಎಡವಿದೆಲ್ಲಪ್ಪ ಅಂದರೆ ಇಲ್ಲಿ ಡೆತ್ ಓವರ್ನಲ್ಲಿ ಎಡವಿದ್ದಾರೆ, ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಕೂಡ ಒಂದು ಎಡವಿದ್ದಾರೆ. ಹಾಗಾಗಿ ನಮ್ಮ RCB ತಂಡದವರು ಒಂದು 3 ಆಟಗಾರರ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಅವ್ರು ಯಾರ್ಯಾರಪ್ಪ ಅಂದರೆ ಮೊದಲನೇದಾಗಿ ಹೇಳಬೇಕಾದ್ರೆ ನಮ್ಮ ಕಡೆಯಿಂದ ಮಿಡಲ್ ಆರ್ಡರ್ನಲ್ಲಿ ಈಗಾಗಲೇ ರಜತ್ ಪಾಟೀದಾರರು ಸಖತ್ತಾಗಿ ಆಟ ಆಡ್ತಾಯಿದ್ರು, ಅಷ್ಟು ಪಂದ್ಯ ಆಡೋಕ್ಕಾಗಲ್ಲ. ಹಾಗಾಗಿ ಮಿಡಲ್ ಆರ್ಡರ್ನಲ್ಲಿ ಮೊದಲನೇದಾಗಿ ಹ್ಯಾರಿ ಬ್ರೂಕ್ಸ್ ಅವರು, ಇಂಗ್ಲೆಂಡ್ ಆಟಗಾರ ಹ್ಯಾರಿ ಬ್ರೂಕ್ಸ್ ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ ನಮ್ಮ RCB ತಂಡದವರು. ಸಖತ್ ಡೇಂಜರ್ ಆದಂಥ ಆಟಗಾರ, ಮಿಡಲ್ ಆರ್ಡರ್ನಲ್ಲಿ ಬಿಗ್ ಸಿಕ್ಸರ್ ಹೊಡೆಯುವಂಥ ಆಟಗಾರ ಅವರು ಕೂಡ ನಮ್ಮ RCB ತಂಡಕ್ಕೆ ಒಂದು ಬರುವ ಸಾಧ್ಯತೆ ಎಲ್ಲ ಕಂಡು ಬರ್ತಾ ಇದೆ. ನಮ್ಮ RCB ತಂಡ ಅವ್ರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಹ್ಯಾರಿ ಬ್ರೂಕ್ಸ್ ಅವರು ಇಂಗ್ಲೆಂಡ್ ಆಟಗಾರ, ಸ್ಪೀಡ್ ಬಾಲರ್ಗಳಿಗೆ ಚೆನ್ನಾಗಿ ಥಳಿಸಿ ಸಿಕ್ಸರ್ ಬಾರಿಸುವಂಥ ಆಟಗಾರ. ಇವರು ನಮ್ಮ RCB ತಂಡಕ್ಕೆ ಬಂದರೆ ಡೇಂಜರ್ ಆದಂಥ ತಂಡ ಆಗುತ್ತೆ ಅಂತ ಕೂಡ ಹೇಳ್ಬೋದು ಮೊದಲನೇದಾಗಿ. ಎರಡನೇದಾಗಿ ತ್ರಿಪಾಠಿ ಇದ್ದಾರೆ. ಇವರು ಹೈದರಾಬಾದ್ನಲ್ಲಿ ಆಡ್ತಾ ಇದ್ದಾರೆ, ಅಷ್ಟು ಅವಕಾಶ ಸಿಕ್ಕಿಲ್ಲ ತ್ರಿಪಾಠಿಗೆ. ಇವರು ಕಡಿಮೆ ಅಮೌಂಟ್ನಲ್ಲಿ ನಮ್ಮ RCB ತಂಡಕ್ಕೆ ಬರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಕೇವಲ ಒಂದು 30-40 ರನ್ ಅಷ್ಟೇ ಮಾಡ್ತಾರೆ, ಆದರೆ ಅವರು ಬಿಗ್ ಸಿಕ್ಸರ್ ಹೊಡಿತಾರೆ. ಸ್ಪಿನ್ನರ್ಗಳಿಗಂತೂ ಸಖತ್ತಾಗಿ ಡೇಂಜರ್ ಅಂತ ಆಟ ಆಡ್ತಾರೆ. ಮಿಡಲ್ ಆರ್ಡರ್ನಲ್ಲಿ ಸಖತ್ ಆಡುವ ಆಟಗಾರ ತ್ರಿಪಾಠಿ ಇದ್ದಾರೆ. ಇವರು ಒಂದು ರನ್ ರೇಟ್ ಹೆಚ್ಚಿಸ್ತಾರೆ. ಹಾಗೆಯೇ ಒಂದು ಅಂದರೆ ಅಷ್ಟೇ ಆಗಿರುತ್ತೆ, ಅಲ್ಲಿ 30-40 ರನ್ ಮಾಡಬೇಕಾಗಿರುತ್ತೆ. ಕಡಿಮೆ ಎಸೆತಗಳಲ್ಲಿ 16, 17, 18 ಎಸೆತಗಳಲ್ಲಿ 30-40 ರನ್ ಮಾಡಬೇಕಾಗುತ್ತೆ. ಆ ಕೆಲಸ ಇಲ್ಲಿ ತ್ರಿಪಾಠಿ ಅವರು ಸಖತ್ತಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಕೂಡ ನಮ್ಮ RCB ತಂಡ, ಅದಕ್ಕೋಸ್ಕರನೇ RCBದವರು ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ತ್ರಿಪಾಠಿಗಂತೂ ತೋಳದಂತೂ ಖಂಡಿತ ನಮ್ಮ RCB ತಂಡ ಟಾರ್ಗೆಟ್ ಮಾಡಿದ್ದಾರೆ. ಹಾಗೆ ಮೂರನೇ ಆಟಗಾರರಾಗಿ ಶಿವಮ್ ದುಬೆ, ಇವರು ಕೂಡ ಇವಾಗ ರಿಟರ್ನ್ ಆದರೂ ಆಗ್ಬೋದು, ಇಲ್ಲಾಂದ್ರೂ ಇಲ್ಲ, ಚೆನ್ನೈದವ್ರು ಮಾಡ್ಕೊಂಡ್ರು ಮಾಡ್ಕೋತಾರೆ ಅಂತ ಹೇಳ್ಬೋದಾಗಿದೆ. ಯಾಕಂದರೆ ಇವರು ಮಿಡಲ್ ಆರ್ಡರ್ನಲ್ಲಿ ಸ್ಪಿನ್ನರ್ಗಳಿಗೆ ಧೂಳು ಎಬ್ಬಿಸ್ತಾರೆ, ಬಿಗ್ ಸಿಕ್ಸ್ ಹೊಡಿತಾರೆ, ದೂರ ದೂರ ಸಿಕ್ಸ್ ಹೊಡೆಯುವಂಥ ಆಟಗಾರ ಅಂದರೆ ಶಿವಮ್ ದುಬೆ ಅವರು. ಇವರು ಕೂಡ 2 ಓವರ್ ಕೂಡ ಮಾಡ್ತಾರೆ. ಆಲ್ರೌಂಡ್ ರೂಪದಲ್ಲಿ ನಮ್ಮ RCB ತಂಡಕ್ಕೆ ಬಂದರೆ ಒಳ್ಳೆ ರೀತಿಯಾಗಿ ಒಂದು ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಎಡುಗ್ತಾ ಇದ್ದು ಮಿಡಲ್ ಆರ್ಡರ್ನಲ್ಲಿ, ಅದಕ್ಕೋಸ್ಕರನೇ ಇವಾಗ ಮಿಡಲ್ ಆರ್ಡರ್ ಫಿಟ್ ಮಾಡೋಕ್ಕೋಸ್ಕರ ಈ 3 ಆಟಗಾರರನ್ನು ಟಾರ್ಗೆಟ್ ಮಾಡ್ತಾರೆ ನಮ್ಮ RCB ತಂಡ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ 3 ಆಟಗಾರರು ಬರಬೇಕಾ ಅಥವಾ ಈ ಮೂರರಲ್ಲಿ ಯಾರಾದರೂ ಇಬ್ಬರು ಬರಬೇಕಾ ಎಂಬುದು ಕೂಡ ಕಮೆಂಟ್ ಮಾಡಿರಿ. ನಮ್ಮ RCB ತಂಡ ಈಗಾಗಲೇ ಪ್ಲೇಯಿಂಗ್ ಎಲೆವನಲ್ಲಿ ಈ ಡುಪ್ಲೆಸಿಸ್ ಇದ್ದಾರೆ, ಹಾಗೆ Virat Kohli ಇದ್ದಾರೆ, ರಜತ್ ಪಾಟೀದಾರ್ ಇದ್ದಾರೆ, ಮೊಹಮ್ಮದ್ ಸಿರಾಜ್ ಇದ್ದಾರೆ. ಅದರಲ್ಲಿ ಆ್ಯಡ್ ಆಗ್ಬೋದು, ತ್ರಿಪಾಠಿ ಆ್ಯಡ್ ಆಗ್ಬೋದು, ಶಿವಮ್ ದುಬೆ ಆ್ಯಡ್ ಆಗ್ಬೋದು, ಹಾಗೆ ಹ್ಯಾರಿ ಬ್ರೂಕ್ಸ್ ಕೂಡ ಆ್ಯಡ್ ಆಗ್ಬೋದು, will Jacks ಕೂಡ ಇದ್ದಾರೆ. ಇವರೆಲ್ಲ ಒಂದು ಅದ್ಭುತವಾದಂಥ ಪ್ಲೇಯಿಂಗ್ ಎಲ್ಲವನ್ನು ಕಟ್ಕೊಂಡಿದ್ರೆ ನಮ್ಮ ಆರ್ಸಿಬಿ ತಂಡ ಸಖತ್ತಾಗಿ ಡೇಂಜರ್ ಆದಂಥ ತಂಡ ಆಗುತ್ತೆ. ಆದರೆ ಬೌಲಿಂಗ್ ವಿಭಾಗದಲ್ಲಿ ಒಂದು ಡೇಂಜರ್ ಆದಂಥ ಪ್ಲೇಯರ್ ಬೇಕು, ಬೂಮ್ರಾ ಅಂತ ಪ್ಲೇಯರ್ ಬೇಕು ನಮ್ಮ ಆರ್ಸಿಬಿ ತಂಡಕ್ಕೆ. ಹಾಗೆ ಡೆತ್ ಓವರ್ನಲ್ಲಿ ಅಂದರೆ ಇಲ್ಲಿ ನೋಡೋದು ಅರ್ಷದೀಪ್ ಸಿಂಗ್ ಅವರು ಮತ್ತು ಬೂಮ್ರಾ ಅವರು ಯಾವ ರೀತಿಯಾಗಿ ವರ್ಲ್ಡ್ ಕಪ್ನಲ್ಲಿ ಕೆಲಸ ಮಾಡಿದ್ರು ಆ ರೀತಿ ಮಾಡುವಂಥ ಆಟಗಾರ ಬೇಕು ನಮ್ಮ ಆರ್ಸಿಬಿ ತಂಡಕ್ಕೆ. ಹಾಗಾಗಿ ಅದು ಕೂಡ ಒಂದು ಡೇಂಜರ್ ಆದಂಥ ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಮೂರು ಆಟಗಾರರಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ ಯಾರು ಬರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.